ಆತ್ಮೀಯರೇ, ಕಾಮಾತುರಾಣಂನ ಲಜ್ಜಾ ನ ಭಯ ಅಂದರೆ ಕಾಮದ ಆತುರ ಇರುವವನಿಗೆ ನಾಚಿಕೆ ಭಯ ಯಾವುದೂ ಇರೋದಿಲ್ವಂತೆ. ಅದು ಹೆಣ್ಣಾಗಲಿ ಅಥವಾ ಗಂಡಾಗಲಿ. ಆದರೆ ಇಲ್ಲಿ ಆಗಿದ್ದೆ ಬೇರೆ. ಭಾರ್ಯ ರೂಪವತಿ ಶತ್ರು ಅಂತಾರಲ್ಲ, ಅದೇ. ವಿವಾಹಿತ ಮಹಿಳೆಯೊಬ್ಬಳನ್ನ ಹದಿನೇಳು ಬಾರಿ ಬರೋಬ್ಬರಿ ಮಾರಣಾಂತಿಕವಾಗಿ ಇರಿದು ಕೊಲೆ ಮಾಡಿದ ಆಕೆಯ ಪ್ರಿಯಕರ ಟೆಕ್ಕಿ ಯಶಸ್. ಕೊಲೆಯಾದವಳ ಹೆಸರು ಹರಿಣಿ. ಹರಿಣಿ ಅಂದರೆ ಜಿಂಕೆ. ಜಿಂಕೆಯಷ್ಟೇ ಸುಂದರವಾಗಿದ್ದವಳು ತನಗಿಂತ ಹತ್ತು ವರ್ಷ ಚಿಕ್ಕವನಾದ ಕ್ರೂರ ಪ್ರಾಣಿಯ ಮನಸ್ಥಿತಿಯ ಯುವಕನ ಕೈಯಿಂದ ಪ್ರಜ್ಞಾ ಲೇಔಟ್ನ ಓಯೋ ಲಾಡ್ಜ್ ರೂಮಿನಲ್ಲಿ ಕೊಲೆಯಾಗಿದ್ದಾಳೆ. ಈ ಹರಿಣಿಗೆ ಮದುವೆ ಆಗಿ ಇಬ್ಬರು ಮಕ್ಕಳಿರ್ತಾರೆ. ಆದರೂ ಸಹ ಯಶಸ್ನ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲಂತೆ. ಈಕೆಯ ಗಂಡ ದಾಸೇಗೌಡ ಒಳ್ಳೆಯ ಮನುಷ್ಯ. ಇವಳ ಚಿಣಿಮಿಣಿ ಆಟವನ್ನೆಲ್ಲ ನೋಡಿದ್ದವನು ಆಕೆಯ ಫೋನ್ ಕಿತ್ಕೊಂಡಿದ್ದ, ಹೊರಗಡೆ ಎಲ್ಲೂ ಹೋಗದಾಗೆ ತಾಕೀತು ಮಾಡಿದ್ದ. ಇದಕ್ಕೂ ಮುನ್ನ ಟೆಕ್ಕಿ ಯಶಸ್ಗೆ ಕಾಮದ ತೃಷೆ ಹೆಚ್ಚಿಸಿ ಬಂದಿದ್ದವಳು ಏಕಾಏಕಿ ಸಿಗದೆ ಹೋದಾಗ ಯುವಕ ಹುಚ್ಚನಾಗಿದ್ದ. ಹಲವು ತಿಂಗಳ ನಂತರ ಮತ್ತೆ ಪ್ರಿಯಕರ ಯಶಸ್ನ ಜೊತೆಗೆ ಹರಿಣಿ ಸಂಪರ್ಕ ಪಡೆದುಕೊಂಡಿದ್ದಳು. ಆತ ಸಿಕ್ಕ ನಂತರ ಇನ್ನು ಮುಂದೆ ನಾವಿಬ್ಬರು ಭೇಟಿಯಾಗೋದು ಬೇಡ, ಇವತ್ತೇ ಕೊನೆ ದಿನ ಅಂತ ಹೇಳಿದ್ಲು. ನನ್ನನ್ನು ಇನ್ಮೇಲೆ ಮರೆತು ಬಿಡು ಅಂದಿದ್ಲಂತೆ. ಅದೇ ಜೂನ್ ಆರನೇ ತಾರೀಕು ಕೊನೆಯ ಬಾರಿಗೆ ರಾಯಲ್ಸ್ ಹೋಟೆಲ್ನಲ್ಲಿ ರೂಮ್ ಮಾಡಿ ತಮ್ಮ ಕಾಮದ ತೀಟೆಯನ್ನು ತೀರಿಸಿಕೊಂಡಿದ್ರು. ಇನ್ಯಾವತ್ತೂ ಸಿಗಲ್ಲ ಇವಳು ಅಂತ ಗೊತ್ತಾದ ಮೇಲೆ ಮೊದಲೇ ಸಿದ್ಧವಾಗಿಟ್ಟು ತಂದಿದ್ದ ಚಾಕುವಿನಿಂದ ಯಶಸ್ ಹರಿಣಿಯನ್ನ ಮನಬಂದಂತೆ ಚುಚ್ಚಿ ಹಾಕಿದ್ದ. ಸುಬ್ರಹ್ಮಣ್ಯಪುರ ಪೊಲೀಸರು ಯಶಸ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಆತ ಕೂಡ ನಾನು ಮಾಡಿದ್ದು ತಪ್ಪು ಅಂತ ಒಪ್ಕೊಂಡಿದ್ದಾನಂತೆ. ಆದರೆ ವಾಸ್ತವತೆ ಅದಲ್ಲ. ಹರಿಣಿ ಅನೈತಿಕ ಸಂಬಂಧದಿಂದ ಹತ್ಯೆಯಾಗಿ ಹೋದಳು. ಇನ್ಮುಂದೆ ಆಕೆಯ ಗಂಡ ಮತ್ತು ಆಕೆಯ ಇಬ್ಬರು ಮಕ್ಕಳು ಜೀವನದುದ್ದಕ್ಕೂ ಅನುಭವಿಸೋ ಯಾತನೆ ಇದೆಯಲ್ಲ, ಅದು ಎಷ್ಟು ಕಷ್ಟ ಗೊತ್ತಾ? ಈ ರೀತಿ ಕೊಲೆಯಾಗಿ ಹೋದವಳ ಗಂಡ ಇವನು, ಈ ರೀತಿ ಕೊಲೆಯಾಗಿ ಹೋದ ಮಹಿಳೆಯ ಮಕ್ಕಳು ಇವರು ಅಂತ ನಾಗರಿಕ ಸಮಾಜ ಹಿಂಡುವುದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಶಾಪ ಯಾತನೆ ಇನ್ನೊಂದಿಲ್ಲ. ಪ್ರೀತಿಯ ಸ್ನೇಹಿತರೇ, ಯುವಕ ಯುವತಿಯರೇ, ನಿಮ್ಮಲ್ಲಿ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ. ಜೀವನ ತುಂಬ ಚಿಕ್ಕದು, ಅದನ್ನು ನೆಮ್ಮದಿಯಾಗಿ ಅನುಭವಿಸಿ. ಅನೈತಿಕ ಸಂಬಂಧಗಳಿಂದ ನಿಮ್ಮ ಜೀವನ ಕಳ್ಕೋಬೇಡಿ, ಇನ್ನೊಬ್ಬರ ಪ್ರಾಣ ತೆಗಿಬೇಡಿ. ಅದರಿಂದ ನೋವಾಗೋದು ನಿಮ್ಮದೇ ಕುಟುಂಬಕ್ಕೆ ಮಾತ್ರ.